ಎಲ್ಲರಿಗೂ ನಮಸ್ಕಾರ. Niranjan, many more happy returns of the day. God bless you. And ನಮ್ಮ ಸಿನಿಮಾಲಿ ನನ್ನ ಪಾತ್ರದ ಬಗ್ಗೆ ಹೇಳ್ಬಿಡ್ತೀನಿ ಫಸ್ಟ್. ನನ್ನ ಪಾತ್ರ, ನಮ್ಮ ಅಣ್ಣನ ಪಾತ್ರ ಪ್ರೇಮ್ ಸರ್ ಮಾಡ್ತಾ ಇರೋದು. And Prem sir, sorry, sorry, sorry. And I think ಇಲ್ಲ, ಎಲ್ಲರ ಬಗ್ಗೆನೂ ಹೇಳ್ಬಿಡ್ತೀನಿ. ಸೊ ಪ್ರೇಮ್ ಸರ್ನ ಈ ಸಿನಿಮಾಲಿ ಲುಕ್ ನೋಡಿಬಿಟ್ಟು, oh my God, the most amazing look ಅಂತಲೇ ಹೇಳ್ಬೋದು. ಸರ್ನ ನೋಡ್ಕೊಂಡೇ ಇರ್ಬೋದು ಇಡೀ ಸಿನಿಮಾಲಿ. And it's a very nice role. ನಂಗೆ ಕೊಟ್ಟಿರುವಂಥ ಪಾತ್ರ ಮಧುಮಿತಾ ಅನ್ನೋ ಒಂದು ಪಾತ್ರ, ಜರ್ನಲಿಸ್ಟ್ ಅಭಿನ ಹೇಗೆ ಮೀಟ್ ಮಾಡ್ತಾಳೆ ಆ್ಯಂಡ್ ಅವರಿಬ್ಬರು ಕಾಂಬಿನೇಷನ್ ಯಾಕೆ ನಡೆಯುತ್ತೆ, ಅದೆಲ್ಲ ಸಿನಿಮಾಲಿ ತೋರಿಸ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ನನಗೆ ನನ್ನ ಪಾತ್ರದ ಬಗ್ಗೆ ಇಷ್ಟ ಆಗಿರೋದೇನೆಂದರೆ, ಇದರಲ್ಲಿ ಎಂಟರ್ಟೈನ್ಮೆಂಟ್ ಜೊತೆ ತುಂಬ ಕಂಟೆಂಟಲ್ಲೂ ನನ್ನ ಹಾಕ್ಸ್ಕೊಂಡಿದ್ದಾರೆ. ಮುಂಚೆ ಬರೀ ಎಂಟರ್ಟೈನ್ಮೆಂಟ್ ಪಾತ್ರಕ್ಕೆ ಮಾತ್ರ ಹಾಕ್ಸ್ಕೊತಾ ಇದ್ರು, ಇವಾಗ ಆ ಕಂಟೆಂಟಲ್ಲಿ ಸ್ವಲ್ಪ ವೇಟೇಜ್ ಕೂಡ ಕೊಟ್ಟಿದ್ದಾರೆ. And I am very excited. ಈ ಸಿನಿಮಾಲಿ I think for the first time I am seen as a glamorous heroine also rather than a proper acting heroine ಥರ. And I am very excited. ಹಾಗೆ ಗರಿಮಾ ಅವ್ರಿಗೆ ತುಂಬ thanks ಹೇಳಬೇಕು, ತುಂಬ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಸಿನಿಮಾಕ್ಕೆ. ಆ್ಯಂಡ್ ಶುಭ್ ಅವರು, ಶುಭ್ ಗರಿಮಾ ಅವರು ಆ್ಯಂಡ್ <laughs> ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. And it was very exciting. ನಮ್ಮ ಮಹಂತೇಶ್ ಸರ್ ಬಗ್ಗೆ ಹೇಳಬೇಕಂದ್ರೆ, ಅವ್ರಿಗೆ ಏನು ಬೇಕು ಅದು ಬೇಕೇ ಬೇಕು ಅಂತಾರೆ. ಇಲ್ಲ ಅಂದರೆ ಮತ್ತೆ ಶೂಟ್ ಮಾಡೋಣ, ಪರವಾಗಿಲ್ಲ, ಆದರೆ spot on information, acting wise ಆಗಿರಲಿ, ಇಲ್ಲ ಫುಲ್ ಸೀನ್ ವೈಸ್ ಆಗಿರಲಿ, ಎಲ್ಲ ಎಕ್ಸಾಕ್ಟ್ ಹಾಗೆ ಬೇಕು ಅಂತ ಅಂತಾರೆ. So I think the team is very strong and cinema ಚೆನ್ನಾಗಿ ಬಂದಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. So I'm very excited. And Niranjan, it was very amazing working with you. And Niranjan is a very talented actor. He deserves a lot more fame. So all the best, Niranjan. ನಂದ ಅದು ಮಹಂತೇಶ್, ನಾನು ಸ್ವಲ್ಪ ಜಾಸ್ತಿನೇ ಸ್ಟಾರ್ಟಿಂಗಲ್ಲೇ ಬಿಟ್ಕೊಟ್ಟೆ ಅನಿಸುತ್ತೆ. ಇಲ್ಲ, ಅವ್ರ ಮುಖ ಮುಖ ನೋಡ್ಕೊಂಡಾಗ ಗೊತ್ತಾಯಿತು, ಇನ್ನು ಇವೆಲ್ಲ ಹೇಳಿಲ್ಲ, ಸ್ವಲ್ಪ ಇನ್ಫಾರ್ಮೇಷನ್ ಹೇಳಿದ್ದಾರೆ, ಬಟ್ ಇವೆಲ್ಲ ಹೇಳಿಲ್ಲ.